ಹೆಬ್ರಿಯಲ್ಲಿ ಹೆಬ್ರಿ ಪೊಲೀಸ್ ಠಾಣಾ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ ಮತ್ತು ಜಾಥಾ ಮಂಗಳವಾರ ನಡೆಯಿತು. ಹೆಬ್ರಿ ಅಮೃತಭಾರತಿ ವಿದ್ಯಾಲಯದ ವಿದ್ಯಾರ್ಥಿಗಳು ಜಾಥಾದಲ್ಲಿ ಭಾಗವಹಿಸಿದ್ದರು. ಹೆಬ್ರಿ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಮಹೇಶ್, ತನಿಖಾ ವಿಭಾಗದ ಅಧಿಕಾರಿ ಮಾಂತೇಶ್ ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಸೊ ಸಮಾಜವನ್ನು ನಾವು ಈ ಕಾನೂನು ಬಾಹಿರ ತೊಡಗಿಸ್ಕೊಂಡ್ರೆ, ಬಟ್ ಅದನ್ನ ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ನಿಮಗೆ ಅವೇರ್ನೆಸ್ ಕೊಡಿಸೋದು. ಸೊ ಸ್ಪೀಡಾಗಿ ಹೋಗಬಾರ್ದು, ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬಾರ್ದು. ಸೊ ಹಾಗಾಗಿ ಅದನ್ನ ನಾವು ಪ್ರಿವೆಂಟ್ ಮಾಡ್ತೀವಿ. ಸೊ ಪ್ರಿವೆಂಟ್ ಮಾಡಲಿಕ್ಕೆ ನಾವು ಇದೊಂದು ನಿಮಗೆ ಐಡಿಯಾ ಕೊಟ್ಟಂಗೆ, ನೀವು ಅದನ್ನ ಪ್ರಮೋಟ್ ಮಾಡ್ದಂಗೆ ಅಷ್ಟೇ, ಸಿಂಪಲ್. ಸೊ ಬಿಸಿಲಿಗೆ ಜಾಸ್ತಿ ಮಾತಾಡಲ್ಲ, ಬೇಗ ನಮ್ಮ.